ನಮಸ್ಕಾರ ವೀಕ್ಷಕರೇ, ಇವತ್ತು ಮೇ ಒಂದನೇ ತಾರೀಕು ಕಾರ್ಮಿಕ ದಿನಾಚರಣೆ. ಕಾರ್ಮಿಕ ದಿನಾಚರಣೆ ಅಂದರೆ ಏನು? ಶ್ರಮಜೀವಿಗಳ ದಿನಾಚರಣೆ. ಇದು ಬರೀ ಹೇಳ್ಕೊಳಕ್ಕಾಗ್ಯದ ನಮ್ಮ ದೇಶದೊಳಗೆ, ಯಾರೂ ದುಡಿಯೋಕ್ಕೆ ತಯಾರಿಲ್ಲ. ಎಲ್ಲ ಕಡೆ ಈಗ ಹಾಗೆ ಆಗ್ಯಾವ. ಫ್ಯಾಕ್ಟ್ರಿ ಒಳಗೂ ಜಾಸ್ತಿ ಫ್ಯಾಕ್ಟ್ರಿಗಳು ಬಂದ್ ಆಗ್ಯಾವ. ಯಾಕಂದ್ರೆ ಕೆಲಸ ಮಾಡೋರೇ ಇಲ್ಲ. ಕೆಲಸ ಇಲ್ಲಾರ್ದೆ ಈಗ ಕಂಪ್ಯೂಟ್ರ್ ಹೊಸ ಹೊಸ ತಂತ್ರಜ್ಞಾನದಿಂದ ಮಾಡೋದ್ರಿಂದ ಕಾರ್ಮಿಕ ಇಲಾಖೆಗೆ ಅಷ್ಟು ಪ್ರೊವಿಷನ್ನೇ ಇಲ್ಲ ಈಗ ಸದ್ಯ. ಒಂದು ಕಾಲದಾಗ ಜಾರ್ಜ್ ಫರ್ನಾಂಡಿಸ್ನಂಥವ್ರು ಇಡೀ ಬಾಂಬೆನೇ ಬಂದ್ ಮಾಡ್ತಿದ್ರಂತ ಅವರು. ಅಂಥ ಒಂದು ಪವರ್ಫುಲ್ ಲೀಡರ್ಶಿಪ್ ಇತ್ತು. ಆ ನಮ್ನಿ ಕೆಲಸನೂ ಮಾಡ್ತಿದ್ರು ಅವರು. ಈಗ ಏನಿಲ್ಲ, ಎಲ್ಲರೂ ಆರಾಮಾಗಿ ಕೂತು ರೊಕ್ಕ ಮಾಡ್ಬೇಕಂತಾರೆ. ಇರಲಿ, ನಮ್ಮ ಬಸವಣ್ಣವರು ಹನ್ನೆರಡನೇ ಶತಮಾನದಾಗೆ ಹೇಳ್ಯಾರ. ಏನು ಅವ್ರದ್ದು ಮೊದಲನೇ ಏನು ಹೇಳಿದ್ದಂದ್ರೆ, ಕಾಯಕವೇ ಕೈಲಾಸ, ಕೆಲಸ ಮಾಡಿದ್ದೇ ಅದೇ ಸ್ವರ್ಗ, ಕೂತು ತಿನ್ನೋವ ವೇಸ್ಟ್ ಫೆಲೋ, ದಂಡ ಪಿಂಡ ಅಂತ ತಿಳ್ಕೊಂಡು. ಅದು ಎಷ್ಟೇ ಆಸ್ತಿ ಇರಲಿ ಏನೇ ಇರಲಿ, ಖಾಲಿ ಕೂತು ಮಂದಿ ಕೈ ಮುಕ್ಕೋತ ಅಡ್ಡಾಡಿದ್ರೆ, ಎಲ್ಲೆಲ್ಲಿ ರೊಕ್ಕ ಬರೋದು ಹೊಡಿದ್ರೆ ಮಾಡಿದ್ರೆ ಅದೇನು ಅವ್ರ ವೈಯಕ್ತಿಕವಾಗಿ ಅವ್ರಿಗೆ ಖುಷಿ ಪ ತರ್ಬೋದು. ಆದ್ರೆ ತಾತ್ವಿಕವಾಗಿ ಅದು ತಪ್ಪಂತ ಹೇಳ್ಯಾರ ಬಸವಣ್ಣವ್ರು. ಬಸವಣ್ಣವರು ಕೆಲಸ ಮಾಡ್ತಿದ್ರು. ಈಗ ಮೋದಿಯವ್ರೇನು ಇಪ್ಪತ್ನಾಲ್ಕು ತಾಸು ದುಡಿತಾರೆ ಅವ್ರು, ಹದಿನೆಂಟು ತಾಸು ಕೆಲಸ ಮಾಡ್ತಾರಂದ್ರೆ ಏನು ದುಡಿತಾರೆ ಅವರು. ಕೆಲಸ ಮಾಡಿ ಕೆಲಸ ಮಾಡಲಾರ್ದೆ ಯಾರು ತಿಂತಾರಲ್ಲ, ಅದು ನಮ್ಮ ಸಮಾಜಕ್ಕೆ ವಿರೋಧ. ಇದು ವಿರೋಧವಾದ ಒಂದು ನಿಲುವು. ಈ ಇಲೆಕ್ಷನ್ ನಡೆದವ, ಜನರಲ್ ಇಲೆಕ್ಷನ್ಸ್. ನಮ್ಮ ನಮ್ಮ ತಮಗೆ ನಾವು ಒಂದು ಜ್ಞಾಪಿಸ್ಕೊಳ್ತೇವೆ ಏನಂದರೆ, ವೈಯಕ್ತಿಕವಾಗಿ ಎಂ ಪಿಗಳು ಆರಿಸಿ ಹೋದ್ರಂದ್ರೆ ಅಲ್ಲಿ ಏನೂ ಕೆಲಸ ಇರಂಗಿಲ್ಲ ಪಾರ್ಲಿಮೆಂಟ್ನಾಗ. ಅವ್ರು ಚೈನಿ ಹೊಡ್ಕೋತ ಹೋಗ್ಬಿಡ್ತಾರೆ. ಇವೇ ನೋಡಿದ್ರಲ್ಲ ಮೊನ್ನೆ ಲೈಂಗಿಕ ಹಗರಣಗಳು ಹಂಗೆ ಹಿಂಗೆ. ಅವ್ರು ಅದೇ ಒಬ್ಬರು ಇಬ್ಬರು ಆರಿಸಿ ಬಂದಿದ್ದ ಪರಿಣಾಮ ಇದು. ಅವರು ಜನತಾದಳದವರು ಒಬ್ಬರು ಇಬ್ಬರು ಆರಿಸಿ ಬರ್ತಿದ್ರು, ಏನು ಕೆಲಸ ಇಲ್ಲ ಅಲ್ಲಿ. ಇವ್ರಿಗೆ ರೂಮ್ ಕೊಟ್ಟಿರ್ತಾರೆ, ಮನೆ ಕೊಟ್ಟಿರ್ತಾರೆ, ಆರಾಮ ಇರ್ತಾರೆ, ಇಂಥ ದಂಧ ಮಾಡ್ಕೊತ ಹೋಗ್ತಾರೆ. ಅದಕ್ಕೆ ಒಂದು ಸಮೂಹ ಒಳಗೆ ಈಗ ಹಿಂದಕ್ಕೆ ಏನಾಗ್ತಿತ್ತು, ಕಾಂಗ್ರೆಸ್ ಮೆಜಾರಿಟಿ ಬರ್ತಿತ್ತು, ಕಾಂಗ್ರೆಸ್ ಹಾಕಿದ್ದು ಕರೆಕ್ಟ್. ಈಗ ಕಾಂಗ್ರೆಸ್ ಮೆಜಾರಿಟಿನೇ ಬರೋಂಗಿಲ್ಲ. ಅವರು ಎಷ್ಟು ಐದುನೂರ ಮೂವ ಇಪ್ಪತ್ನಾಲ್ಕರೊಳಗೆ ಸ್ಪರ್ಧೆ ಮಾಡಿದ್ದೇ ಎರಡು ನೂರಕ್ಕಿಂತ ಕಡಿಮೆ ಸೀಟ್, ನೂರ ಎಂಬತ್ತು ಸೀಟ್ ಸ್ಪರ್ಧೆ ಮಾಡಿರ್ತಾರೆ. ಅಲ್ಲಿ ಉತ್ತರ ಭಾರತ್ನಾಗಂತೂ ಏನೂ ಬರೋಂಗೇ ಇಲ್ಲ ಅವರು.
ಏನೋ ಇಪ್ಪತ್ತೈದು ಮೂವತ್ತು ಸೀಟ್ ಒಳಗೆ ನಮ್ಮ ಕರ್ನಾಟಕದ ಒಂದು ಏಳೆಂಟು ಮಂದಿ ನೀವು ಆಕಸ್ಮಿಕ ಭಾಳ ಪ್ರಯತ್ನ ಮಾಡಿ ಕೂಡಿಸಿದ್ರಿ ಅಂದ್ರೆ ಜಾತಿ ಐತಿ, ನಮ್ಮ ಜಾತಿಯವ್ರು ಅದಾರ, ಹ್ಯಾಂಗೆ ಅದಾರ, ಹಿಂಗೆ ಅದಾರ ಅಂತ ಹೇಳಿ ಮಾಡ್ಬೋದು, ರೊಕ್ಕ ಗಿಕ್ಕ ಹಂಚಿ. ಇವ್ರೇನು ಹೋಗಿ ಪಾರ್ಲಿಮೆಂಟ್ನಾಗ ಮಾಡ್ತಾರೆ, ಇವ್ರು ಮಾಡಿಲ್ಲ ನಾ ಮಾಡ್ತೀನಿ, this is very wrong perception. ಅವ್ರು ಸಿಗೋದಿಲ್ಲ ಕೈಗೆ, ನಾ ಅಭಿವೃದ್ಧಿ ಮಾಡ್ತೀನಿ, ಹಂಗೆ ಮಾಡ್ತೀನಿ, ಕಳಸಾ ಬಂಡೂರಿ ತರ್ತೀನಿ, ಕಾವೇರಿ ನೀರು ನೀರು ತರ್ತೀನಿ, ಗಂಗಾ ನದಿ ತೊಗೊಂಬರ್ತೀನಿ, ಇಲೆಕ್ಷನ್ ಆಗುತ್ತಾನೆ ಇವು ನಡಿವೆ ಇವು. ಅವ್ರವ್ರು ಏನು ಮಾಡ್ಯಾರ ಅನ್ನೋದು ಎಲ್ಲರಿಗೂ ಗೊತ್ತು. ಅದಕ್ಕೆ ದಯಮಾಡಿ ತಾವು ಏನು ವಿಚಾರ ಮಾಡ್ಬೇಕಂದ್ರೆ, ಈಗ ನ್ಯಾಷನಲ್ ಇಲೆಕ್ಷನ್ಸು ನಮ್ಮ ದೇಶದ ಒಂದು ಪಾಲಿಸಿ, ದೇಶ ವಿದೇಶಾಂಗ ನೀತಿ ಮತ್ತು ದೇಶದ ಆರ್ಥಿಕತೆಯನ್ನು ಕಾಯ್ದುಕೊಂಡು ಹೋಗುವಂಥ ಒಬ್ಬರು ವ್ಯಕ್ತಿನ ನಮಗೆ ಬೇಕಾಗಿದೆ. ಸಮಾಜವನ್ನು ಒಡೆದು ಜಾತಿ ಜಾತಿ ಜಗಳ ಹಚ್ಚೋದು, ನಾ ಹೆಣ್ಮಕ್ಳಿಗೆ ಪುಕ್ಕಟ್ ಕೊಟ್ಟೀನಿ ನನಗೆ ಓಟ್ ಹಾಕ್ರಿ ಅನ್ನೋದು, ಕರೆಂಟ್ ಫ್ರೀ ಕೊಟ್ಟೀನಿ ನನಗೆ ಹಾಕ್ರಿ ಅನ್ನೋದು, ಏನು ಮಾಡ್ತಾರೆ ಇವರು? Should understand ಏನು ಮಾಡ್ತಾರೆ. ಹಿಂದಾದರೂ ಎನ್ ಟಿ ರಾಮರಾವ್ ಅದು ಭಾಳ ಫೇಮಸ್ ನಮ್ಮಲ್ಲಿ, ಡಿ ಎಮ್ ಕೆ, ಜಯಲಲಿತಾ ಅವರು ಇವರು ಭಾಳ ಜನ ಇದ್ರು. ಅವರೆಲ್ಲ ಏನು ಮಾಡಿದ್ರು, ಇಡೀ ದೇಶದ ರಾಜಕೀಯನೇ ಬುಡಬಯಲು ಮಾಡ್ತಿದ್ರು. ಆ ಆ ನಮೂನಿ ಅವರು ಫ್ರೀ ಡೀಡ್ಸ್ ಕೊಟ್ಟು ಅಕ್ಕಿ ಕೊಡ್ತೀನಿ, ಕೆಲಸ ರೊಕ್ಕ ಫ್ರೀ ಕೊಡ್ತೀನಿ, ಬಸ್ನಾಗ ಅಡ್ಡಾಡ್ರಿ ಅನ್ಕೋತ ಈ ಸೊಸೈಟಿ ಒಳಗೆ ಏನು ಮಾಡ್ಯಾರ, ಸಮಾಜವನ್ನೇ ಹಾಳು ಮಾಡಿಬಿಟ್ರೆ. ನಮ್ಮಲ್ಲಿ ಧರ್ಮವನ್ನು ಹಾಳು ಮಾಡ್ತೀವಿ, ರಾಮ ಅಲ್ಲ, ನಾ ಲ ರಾಮನ ವಿರುದ್ಧ ಶಿವ ನಿಂತಾನ, ನನಗೆ ಓಟ್ ಹಾಕಿರಿ, ಅವು ಮಲ್ಲಿಕಾರ್ಜುನ್ ಖರ್ಗೆ ಹಿಂಗೆ ಮಾತಾಡ್ತಾರೆ. ಈಗ ಮೋದಿಯವ್ರು ಬರೋಬ್ಬರಿ ಹೇಳಾಕ್ತಾರೆ ಅವರು ಏನಿದ್ದಿದ್ದು. ಅವ್ರು ಆರ್ಸೆ ಬನ ಬರಂದ್ರೆ ಹಾಕ್ಬೇಕಲ್ಲ ಅವ್ರಿಗೆ. ಅನ್ನೆಸರಿ ಏನದ ಡಿಸ್ಟ್ರಕ್ಷನ್ ಮೆಂಟಾಲಿಟಿ, ದೇಶ ಹಿಂದೆ ಹೋಗಿಬಿಡ್ತದೆ. ಹಿಂದೆ ಎರಡು ಸಾವಿರ ನಾಲ್ಕರೊಳಗೆ ವಾಜಪೇಯಿ ಅವರು ಎರಡು ಸಾವಿರನೇ ಇಸ್ವಿ ಒಳಗೆ ಗೌರ್ಮೆಂಟ್ ಅವ್ರು ಫಾರ್ಮ್ ಮಾಡಿದಾಗ ಮಿಲಿಜುಲಿ ಸರ್ಕಾರದ ಇಪ್ಪತ್ತು ಪಾರ್ಟಿ ತೊಗೊಂಡು ಗೌರ್ಮೆಂಟ್ ಮಾಡಿದಾಗ ಅವ್ರದ್ದು ಒಮ್ಮೆ ಒಂದಾಗ ಅವ್ರು ಒಂದೇ ಹೋಟ್ನ್ಯಾಗ ಹೋಯ್ತು, ಗೌರ್ಮೆಂಟೇ ಹೋತು. ಒಮ್ಮೆ ಜಯಲಲಿತಾ ಕೆಡವಿದ್ಲು, ಒಮ್ಮೆ ಆಸಾಮದ ಎಂ ಪಿ ಏನೋ ಬಂದು ಹಾಕಲಿಲ್ಲ ಹೋಟ್. ಏನೋ ಪಾರ್ಲಿಮೆಂಟ್ನ್ಯಾಗ ಹಣ ಹೋಟಿಗಾಗಿ ದುಡ್ಡು ಅಂತ ಹೇಳಿ ಹಿಂಗೆ ಚೆಲ್ಲಾಡಿದರು. ಅವೆಲ್ಲ ಬೇಡ. ಈಗ ನಾವೆಲ್ಲ ಪ್ರಬುದ್ಧ ಆಗ್ಯಾವ, ನೋಡೇವಲ್ಲ, ಮತ್ತು ಅದನ್ನೇ ಸ್ಥಿತಿ ಏನು ಮಾಡೋದು? ಇಲ್ಲ ನಮ್ಮ ಕರ್ನಾಟಕನಾಗ ನಮ್ಮ ಜಾತಿಯವ್ರ ತಿಳ್ಕೊಂಡು ಹಾಕಿ ಒಬ್ರನ್ನ ಹೋಟ್ ಕಳಿಸಿ ಏನು ಮಾಡೋದು? ಅವ್ರಿಗೆ ಏನು ಬರ್ತದೆ? ಏನು ನಾಲೆಜ್ ಅದ? ಏನೂ ನಾಲೆಜ್ ಅನ್ನಂಗಿಲ್ಲ. ಮತ್ತು ಪಾಲಿಸಿ ಮೇಕಿಂಗ್ ಒಳಗೆ ಇವ್ರದ್ದು ಏನೂ ಅಲ್ಲಿ ಇರುವುದೇ ಇಲ್ಲ. ಯಾಕಂದ್ರೆ ಆ ಮಾಡೋರೇ ಬೇರೆ ಇರ್ತಾರಲ್ಲ, ಅದಕ್ಕೆ ಸಪೋರ್ಟ್ ಮಾಡಿ ವರ್ಕ್ ಮಾಡಿ ಅವ್ರೇನು ಲೀಡ್ರ್ ಇರ್ತಾನೆ ಅವರೇ ಮಾಡ್ಬೇಕು. ನಮ್ಮ ದೇಶ ಕಂಡಂಥ ಅಪ್ರತಿಮ ರಾಜಕೀಯ ಮುತ್ಸದ್ದಿ ಅಂದ್ರೆ ನಮ್ಮ ವಾಜಪೇಯಿ ಅವರು. ಇವನ್ ನೆಹರು ಸಹಿತ ಹೇಳಿದ್ರು ಅವ್ರು, ಹೀಸ್ ಅವರು ಒಂದಿಲ್ಲ ಒಂದಿನ ನಮ್ಮ ದೇಶದ ಪ್ರಧಾನಮಂತ್ರಿ ಆಗ್ತಾನಂತ. ಆದ್ರೆ ಆದ್ರೆ ಅವರು ಆದೇಶ ಬರೋದೇ ದೊಡ್ಡ ಸಮಸ್ಯೆ ಆಗಿತ್ತು ಅವಾಗ. ಆ ಟೈಪ್ ಅವ್ರು ಏನು ಮಾಡಿದ್ರು, ಕಾಂಗ್ರೆಸ್ನವರು ಇಂದಿರಾ ಗಾಂಧಿ ಟೈಮ್ನಾಗ ಸಮಾಜವನ್ನು ಒಡೆದು ಬಿಟ್ಟಿದ್ರು. ದಲಿತರಿಗೆ ನಾವು ಮಾಡ್ತೇವೆ, ಮುಸಲ್ಮಾನರಿಗೆ ನಾವು, ಹಿಂದುಳಿದ ವರ್ಗ ಒ ಬಿ ಸಿ. ಈಗ ಅದೇ ಸಿದ್ದರಾಮಯ್ಯನೂ ಅದೇ ಮಾಡತ್ತಾನವ ಹಿಂದೆ ತಿಳ್ಕೊಂಡು. ಇವೆಲ್ಲ ಸಮಾಜಘಾತಕ ಶಕ್ತಿಗಳು. ಎರಡು ಸಾವಿರ ಐದರೊಳಗೆ ಏನಾಯ್ತು, ಇಂಡಿಯಾ ಶೈನಿಂಗ್ ಅಂತ ಹೇಳಿ ಪ್ರಮೋದ್ ಮಹಾಜನ್ ಅಂತ ಭಾರಿ ಲೀಡ್ರ್ ಇದ್ರು ಆ ಟೈಮ್ನಾಗ ವಾಜಪೇಯಿ ಗೌರ್ಮೆಂಟ್ ಒಳಗೆ. ಅವಾಗ ಮೋದಿಯವ್ರನ್ನ ಕಳಿಸಿದ್ದವರು ಚೀಫ್ ಮಿನಿಸ್ಟ್ರಾಗಿ ಹೋಗಿ ಗುಜರಾತ್ನಾಗ ಅಂತೇಳಿ. ಆ ಟೈಮ್ನಾಗ ಏನು ಮಾಡಿಬಿಟ್ರು, ಅವ್ರಿಗೆ ಗೊತ್ತೇ ಆಗಲಿಲ್ಲ ವಾಜಪೇಯಿ ಅವ್ರಿಗೆ. ನಾ ಕ್ವಾಡ್ರಿಲ್ಯಾಟ್ರಲ್ ಹೈವೇ ಮಾಡೀನಿ ದೇಶದೊಳಗೆ. ಅವರು ಬಿ ಸಿ ಖಂಡೂರಿ ಅಂತ ತಿಳ್ಕೊಂಡು ಮಿನಿಸ್ಟ್ರ್ ಇದ್ದರು ಅವ್ರು, transport minister, very honest military person. ಅವ್ರಿಗೆ ಮಿನಿಸ್ಟ್ರ್ ಮಾಡಿದ್ರು ವಾಜಪೇಯಿ ಅವರು. ಎಲ್ಲ ಕಡೆ ಕ್ವಾಡ್ರಿಲ್ಯಾಟ್ರಲ್ ಸುವರ್ಣ ಚತುಷ್ಪಥ ಹೆದ್ದಾರಿಗಳನ್ನು ಮಾಡಿದ್ರು ನಮ್ಮ ದೇಶದೊಳಗೆ. ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಇರ್ಬೇಕಂತ. ಹಿಂಗೆ ರೋಡ್ ಇರ್ತಾವನ್ನೋದು ನಮಗೆ ಗೊತ್ತೇ ಆಗ್ತಿದ್ದಿಲ್ಲ. ಎರಡು ಸಾವಿರ ಐದರಾಗ what they have thought, ನಾವು ಬಂದ ಬರ್ತೇವೆ ಅಂತ ವಿಚಾರ ಮಾಡಿದ್ರು ಅವ್ರು. ವಾಜಪೇಯಿ ಅಂತ ಲೀಡ್ರ್ ಅದಾನ, ಇಷ್ಟೆಲ್ಲ ಕೆಲಸ ಮಾಡ್ಯವು, ಯಾಕೆ ಬರಂಗಿಲ್ಲ. ಅವಾಗೆಲ್ಲ ಸಿಲಿಂಡ್ರ್ ಸುಮ್ಮ ಹಿಂಗೆ ಏನೋ ಪಾಳಿ ಹಚ್ಚೋದಿಲ್ಲ, ಹಿಂಗೆ ತೊಗೊಂಡು ನಾನು ವಾಜಪೇಯಿ ಗೌರ್ಮೆಂಟ್ ಟೈಮ್ನಾಗೆ ನನ್ನ ಮದುವೆ ಆಗಿ ಅವಾಗೆ ಆಗಿನ ಟೈಮ್ನಾಗೆ ನಾ ಹೋಗಿ ಸಿಲಿಂಡ್ರ್ ತೊಗೊಳಕ್ಕೆ ಹೋದ್ರೆ ಆಗಿಂದಾಗೆ ಆಗಿಂದಾಗೆ ಸಿಲಿಂಡ್ರ್ ಕೊಟ್ಟು ಬಿಡ್ತಿದ್ರು. ಏನು ಪಾಳಿ ಹಚ್ಚೋದಿಲ್ಲ ಏನಿಲ್ಲ ಹಿಂಗೆ. One of the best government we had seen at that time. ನಮಗೆ ಜೀವಿತ ಕಾಲದವ್ರು ನಮಗೆ ನಾವು ನೋಡಿದ್ರಾಗ ಹೇಳ್ತೀವಿ, ನಾವು ಅಷ್ಟು ನೆನಪಿಲ್ಲ ನಮ್ಗೆ ಇಂದಿರಾ ಗಾಂಧಿದು ಮತ್ತು ರಾಜೀವ್ ಗಾಂಧಿ ಅವ್ರದ್ದು ಅಷ್ಟು ನೆನಪಿಲ್ಲ. ರಾಜೀವ್ ಗಾಂಧಿದು ಅಷ್ಟೇ ತಾರ್ಕಿಕವಾಗಿ ನೆನಪದ, ಒಳ್ಳೆಯ ವ್ಯಕ್ತಿ ಇದ್ದರು, ಕೆಲಸ ಮಾಡ್ತಿದ್ರು. ಈಗ ಕಾಂಗ್ರೆಸ್ ಅಂದ್ರೆ ಅಪೋಸಿಷನ್ ಪಾರ್ಟಿ ಒಳಗೆ they are fighting for themselves. ನಾ ಎಂ ಪಿ ಆಗ್ಬೇಕು, ನಾ ಮಿನಿಸ್ಟ್ರ್ ಆಗ್ಬೇಕು, ನಾ ಅದು ಆಗ್ಬೇಕು, ದೇಶಕ್ಕಾಗಿ ಏನೂ ಮಾಡೋರು ಯಾರೂ ಇಲ್ಲ. ಅವಾಗ ಎರಡು ಸಾವಿರ ಐದರಾಗ ಏನು ವಾಜಪೇಯಿ ಗೌರ್ಮೆಂಟ್ ನಾವು ಕಳ್ಕೊಂಡೆವು, ಎರಡು ಸಾವಿರದ ನಾಲ್ಕರ ಹತ್ತು ವರ್ಷ, ಟೆನ್ ಇಯರ್ಸ್ ಎಷ್ಟು ಕಳ್ಕೊಂಡು ವಿಚಾರ ಮಾಡಿರಿ ನೀವು, ಎಲ್ಲರೂ ವಿಚಾರ ಮಾಡ್ರಿ ಏನಾಯ್ತು ಅನ್ನೋದು ಮುಂದೆ. ದಯಮಾಡಿ ದಯಮಾಡಿ ಎಲ್ಲರೂ ಎಜುಕೇಟೆಡ್ ಆಗಲಿ, ಎಲ್ಲರೂ ಅಲ್ಲಿ ವಿಚಾರ ಮಾಡಿರಿ. ನಾನಾ ಪಂಡಿತರಂತೇನು ತಿಳ್ಕೊಂಡ್ರಿ ರಾಜಕೀಯ ಒಳಗೆ. ವಾಜಪೇಯಿ ಅವರ ಸರ್ಕಾರ ಹೋದ ನಂತರ ನಮ್ಮ ದೇಶದೊಳಗೆ ಯಾವ ರೀತಿ ಅಭಿವೃದ್ಧಿ ಕುಂಠಿತ ಆಯಿತು, ಯಾವ ರೀತಿ ಭ್ರಷ್ಟಾಚಾರಿಗಳ ಅಧಿಕಾರಕ್ಕೆ ಬಂದರು. ಹತ್ತು ವರ್ಷ ಏನೂ ಮಾಡ್ಲಿಕ್ಕಾಗಲಿಲ್ಲ. ವಾಜಪೇಯಿ ಅವರಿಗೆ ಕೋಮಾದಾಗ ಹೋಗಿಬಿಟ್ರು ಅವ್ರು. ಅದ್ವಾನಿಯವರಿಗೆ ಆ ಚರಿಸ್ಮಾ ಇತ್ತು, ಆದ್ರೆ ಆ ಟೈಪ್ ಗೌರ್ಮೆಂಟ್ ತರೋ ಚರಿಸ್ಮಾ ಬರಲಿಲ್ಲ ಅವ್ರಿಗೆ. ಎರಡು ಮೂರು ಸಲ ಅವ್ರು ಬಿ ಜೆ ಪಿಯವರು ಪ್ರಧಾನಿ ಅಭ್ಯರ್ಥಿ ಅಂತ ಹೇಳಿ ಮಾಡಿದ್ರು, ಆಗಲಿಲ್ಲ ಅವ್ರಿಗೆ, ಅದ್ವಾನಿಯವ್ರಿಗೆ. ಯಾರು ಯಾಕಂದ್ರೆ ಆ ರೀತಿ ಸಮಾಜವನ್ನು ಒಡೆದು ಬಿಟ್ಟಿದ್ರು. ಆಮೇಲೆ ನಾವು ರಾಜಶೇಖರ್ ರೆಡ್ಡಿ ಆಂಧ್ರದಾಗ ನಲ್ವತ್ತಕ್ಕೆ ನಲ್ವತ್ತು ತರ್ತಿದ್ದ. ಹಾಂ ರೀ, ಅವ್ರು ಡಿ ಎಮ್ ಕೆ ಅವ್ರು ನಲ್ವತ್ತಕ್ಕೆ ನಲ್ವತ್ತು ಬರ್ತಿದ್ರು. ಇಲ್ಲಿ ಉತ್ತರ ದಕ್ಷಿಣ ಕರ್ನಾಟಕನಾಗೆ ನೂರ ಐವತ್ತು ಮ್ಯಾಲೆ ಬಂದುಬಿಡ್ತಿದ್ರು. ಅಲ್ಲೊಂದು ನೂರು ಬಂದುಬಿಡ್ತು ಮ್ಯಾಲೆ ಉತ್ತರ ಭಾರತನಾಗ. ಅವ್ರು ಇವರು ಜಗಳ ಹಂಗೆ ಹಿಂಗೆ ಮಾಡಿ ಒಟ್ಟು ಗೌರ್ಮೆಂಟ್ ಕೂಡಿ ಮಾಡೋದು. ಬಿ ಜೆ ಪಿಗೆ ಏನದ ಕೆಲವೊಂದು ರಾಜ್ಯದೊಳಗೆ ಬೇಸ ಇದ್ದಿದ್ದಿಲ್ಲ. ಒಂದು ನೂರು ಸೀಟು ಬಿ ಜೆ ಪಿ ಎಂಟು ಸೀಟ್ಲಿಂದ ನೂರು ಸೀಟಿಗೆ ಬಂದಿದ್ದು ಅದ್ವಾನಿ ಅವರ ರಥಯಾತ್ರೆ ನಂತರ. ಮುಂದೆ ಏನಾಗ್ಬಿಡ್ತು, ಅದೇ ಸ್ಥಿತಿಗೆ ಬಂದುಬಿಡ್ತು. At least two hundred seat ತೊಗೊಂಬಂದರೆ ಎರಡು ನೂರು ಗೆದಿಬೇಕಲ್ಲ. ಈ ಎರಡು ನೂರು ಗೆದ್ರೆ ಮುಂದೆ ಅವ್ರನ್ನ ಇವ್ರನ್ನ ಕೂಡಿಸ್ಕೊಂಡು ಸರ್ಕಾರ ಮಾಡೋದು. ನೀವೇ ಇಪ್ಪತ್ತು ಮೂವತ್ತು ಬಂದುಬಿಟ್ರೆ ಮುಂದೆ ಹೆಂಗೆ ನಡೀತು? ಅವಾಗ ನಮ್ಮ ದೇಶದ ಜನತೆಗೆ ಗೊತ್ತಾಗಲಿಲ್ಲ ಏನಾಗ್ತದೆ ಅಂತ ತಿಳ್ಕೊಂಡು. ಅವಾಗ ಮುಲಾಯಂ ಸಿಂಗ್ ಯಾದವ್, ಅಲ್ಲಿ ಲಾಲು ಪ್ರಸಾದ್ ಯಾದವ್ ಉತ್ತರ ಭಾರತದಾಗ ಇದ್ರು ಅವರೆಲ್ಲ. ಅವರೆಲ್ಲ ಏನು ಮಾಡಿಬಿಟ್ರು, ವಾಜಪೇಯಿ ಅವರು ಗೌರ್ಮೆಂಟನ್ನು ಕೆಡವಿಬಿಟ್ರು. ಆ ಪಾಪ ಅವರಿಗೆ ಹತ್ತದ. ಯಾಕಂದ್ರೆ ಇಡೀ ಸಮಾಜವನ್ನೇ ಹಾಳು ಮಾಡಿದ್ರು, ಸಮಾಜದ ಸಿದ್ಧಾಂತನೇ ಹೋಗ್ಬಿಡ್ತು. ವಾಜಪೇಯಿ ಇದ್ದರೆ ಅವಾಗ ಹತ್ತು ವರ್ಷ ಏನಾಗ್ಬಿಡ್ತು, ವೇಸ್ಟ್ ಆಗ್ಬಿಡ್ತು. ನಾವು ಅರವಿಂದ್ ಕೇಜ್ರಿವಾಲ್ಗೆ ಯಾಕೆ ನಾವು ರೆಸ್ಪೆಕ್ಟ್ ಕೊಡ್ಬೇಕಂದ್ರೆ, he is a I R S officer. He brought that Anna Hazare. Anna Hazare ಗಾಂಧಿವಾದಿ, ಅವರು ಎಕ್ಸ್ ಸರ್ವಿ ಮಿಲಿಟ್ರಿ ಮ್ಯಾನ್. ಅವರು ಒಂದು ಸಮಾಜವನ್ನು ಸುಧಾರಣೆ ಮಾಡ್ಬೇಕಂತ ತಿಳ್ಕೊಂಡು ರಾಮಲೀಲಾ ಮೈದಾನ ಒಳಗೆ ದಿಲ್ಲಿ ಒಳಗೆ ಬಂದು ಉಪವಾಸ ಕೂತ್ರು. ಈ ಸರ್ಕಾರ ಇಷ್ಟು ಭ್ರಷ್ಟ ಅದ ತಿಳ್ಕೊಂಡು. ಪ್ರಧಾನಮಂತ್ರಿ ಸಹಿತ ಲೋಕಾಯುಕ್ತ ಅಂಡರ್ ಬರಬೇಕು, ಎಲ್ಲರೂ ತನಿಖೆ ಆಗ್ಬೇಕು. ಅವಾಗ ಯಾವ ನಮ್ನಿ ಕಪಿಲ್ ಸಿಬಲ್ ಅವರು ಮಿನಿಸ್ಟ್ರ್, ಯಾರ್ಯಾರೋ ಮಿನಿಸ್ಟ್ರ್ ಆಗಿದ್ದರು ಕಾಂಗ್ರೆಸ್ ಒಳಗೆ, ಅವರೆಲ್ಲ ಡಿ ರಾಜಾ, ಕನಿಮೋಳಿ, ಆಂಧ್ರದಾಗ ಕೆಲವು ಮಂದಿ, ಅವರೆಲ್ಲ ಏನು ಮಾಡಿಬಿಟ್ರು ಅಂದ್ರೆ ದೇಶವನ್ನು ಲೂಟಿ ಮಾಡಿಬಿಟ್ರು.
ಅರವಿಂದ್ ಕೇಜ್ರಿವಾಲ್ಗೆ ಯಾಕೆ ರೆಸ್ಪೆಕ್ಟ್ ಕೊಡ್ಬೇಕಂದ್ರೆ ಅದಕ್ಕೆ ಈ ಸದ್ಯ ಏನೋ ಈ ಸಮಸ್ಯೆಗಳು ಬಂದವು, but he is the man who has brought that Congress government to forty five M P seat. That is his credi credit. ಅವಾಗ ಇವರೆಲ್ಲ ಹೋಗಿ ಸಪೋರ್ಟ್ ಮಾಡಿದ್ರು ಬಿ ಜೆ ಪಿಯವರು ಅಲ್ಲಿ ಎಲ್ಲ ಅಪೋಸಿಷನ್ದವ್ರು. ಯಾಕಂದ್ರೆ this is common perception. ರಾಜಕೀಯ ಒಳಗೆ ಏನದ, ಯಾರಿಗೆ ಸಪೋರ್ಟ್ ಜಾಸ್ತಿ ಸಿಗ್ತದೆ ಅವ್ರ ಕಡೆ ಹೋಗೋದು. ಆದ್ರೆ ರಾಮಲೀಲಾ ಮೈದಾನದೊಳಗೆ ಅವರು ಎಷ್ಟು ದಿನ ಅರಿಶ ಅನಿಶನ ಮಾಡಿದ್ರು ಅವರು, ಇವರು ಅಣ್ಣಾ ಹಜಾರೆ ಅವರು, ಭಾರಿ ರೆಸ್ಪಾನ್ಸ್ ಸಿಕ್ತು ನಮ್ಮ ದೇಶದೊಳಗೆ. ಅವಾಗ ಗೌರ್ಮೆಂಟ್ ಹೋಯ್ತು. ಅವು ಜಾತಿಗಳನ್ನು ಯಾವ ರೀತಿ ಒಡೆದು ಬಿಡ್ತಾರಂದ್ರೆ ಅವರು ಕಾಂಗ್ರೆಸ್ದವರು. ಈಗಾದರೂ ನೋಡಿರಲಿಲ್ಲ ರಾಹುಲ್ ಗಾಂಧಿ ಏನು ಹೇಳ್ತಾನೆ, ಎಕ್ಸ್ರೇ ಮಾಡ್ತೀನಿ ನಾನು, ಮೀಡಿಯಾ ಒಳಗೆ ಯಾರು ಅದಾರ, ಯಾವ ಜಾತಿಯವರು ಅದಾರ. ಮೀಡಿಯಾವರು ಬರೇ ಮೋದಿದೇ ತೋರಿಸ್ತಾರೆ, ಯಾವ ಜಾತಿಯವ್ರು ಎಷ್ಟು ಪರ್ಸೆಂಟೇಜ್ ಅದಾರ, ಯಾವ ಇಲಾಖೆ ಒಳಗೆ ಎಷ್ಟು ಮಂದಿ ಅದಾರ. ನಾ ಇದು ಮಾಡ್ತೀನಿ, ಡಿವೈಡ್ ಡಿವೈಡ್ ಮಾಡ್ತೀನಿ ಅಂತ ಈ ಹೆಂಗೆ ಇವ್ರು ಆಯಿ ಅದು ಇದ್ರು ಇಂದಿರಾ ಗಾಂಧಿ ಅದು ಏನು ಹೇಳ್ತಿದ್ರು ಅವರು, ರಾಹುಲ್ ರಾಜೀವ್ ಗಾಂಧಿ ಇದ್ದರು, ಅವರೆಲ್ಲ ರಾಜಕೀಯ ಹೆಂಗೆ ಮಾಡಿದ್ರು. ರಾಜೀವ್ ಗಾಂಧಿ ಅವರೇ ಇದು ತೆಗೆದವ್ರು ಅಯೋಧ್ಯೆ ರಾಮ ಜನ್ಮಭೂಮಿಯಲ್ಲಿ ಅಲ್ಲಿ ಇದನ್ನು ಮಸೂದಿಯ ಬಾಗ್ಲ ತೆಗಿಸಿ ಒಳಗೆ ರಾಮ ಅದಾನ ಇಲ್ಲ ನೋಡೋಣ ಅಂತಂದವ್ರು ಅವರೇ. He has taken good decisions. ಆಮೇಲೆ ನಾವು ಒಂದು ರೂಪಾಯಿ ಕಳಿಸಿದ್ರೆ ಹತ್ತು ಪೈಸೆ ಮುಟ್ತದೆ ಹೋಗಿ ಅಂತ ಹೇಳಿದವರು ಅವರೇ. ರಗಡೆ ಯಾರು ತಿಂತಾರೆ, ಎಲ್ಲ ಕಡೆ ಕಾಂಗ್ರೆಸ್ ಗೌರ್ಮೆಂಟ್ ಇತ್ತು, ಅವರೇ ತಿಂತಾರೆ ಅನ್ನೋದು ಗೊತ್ತಿತ್ತು. ಆದ್ರೆ ಮತ್ತೆ ಏನು ಮಾಡೋಕ್ಕಂಗಿಲ್ಲ ಸಿಸ್ಟಮ್ನಾಗೆ. ಈಗ ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆದಾರ ಅಂದ್ರೆ ನಮ್ಮ ಕರ್ನಾಟಕನಾಗೆ ಸರಿ ಇರಂಗಿಲ್ಲ ಲೀಡ್ರುಗಳು ಬಿ ಜೆ ಪಿ ಒಳಗೆ. ಹಂಗೆ ನಾವು ನೋಡೇವಲ್ಲ. ಈಗ ಮೋದಿಯವ್ರನ್ನೇ ಯಾಕೆ ಹೇಳ್ಬೇಕಪ್ಪ ಅಂದ್ರೆ is one of the best. ಇದು ನಮಗೆ ಈಗ ಈಗ ಕಳ್ಕೊಂಡೇವಂದ್ರೆ ಮಾತು ಮುಗಿದು ಹೋಯ್ತು, ಎಲ್ಲ ಹಾಳು ಮಾಡಿ ಹತ್ತಿ ಕಡೆ. ಈ ಪಾಕಿಸ್ತಾನದ ಆಗ್ಯಾವಲ್ಲ ಹಂಗಾತು, ಈ ಹಮಾಸ್ ಈ ಇದ್ರ ಟೈಪ್ ಇರಾನ್ ಅವರೆಲ್ಲ ಹೆಂಗೆ ರಷ್ಯಾ ಆ ನಮೂನೆ ಹೊಡೆದಾಡ್ತಾರೆ. ಆದರೂ ಮೋದಿಯವರು ಹೇಳ್ತಾರೆ ನಾ ಬಿಡುವುದಿಲ್ಲ ಅಂತೇಳಿ. ಯಾಕಂದ್ರೆ he has enormous energy, ಅವ್ರಿಗೆ ಅದ ಶಕ್ತಿ ಒಳಗೆ ಒಂದು ಆತ್ಮ ಧೈರ್ಯ ಅದ ಅವ್ರಿಗೆ, ಅಂತರ್ಶಕ್ತಿ ಅದ, ಎಲ್ಲ ಕಾಣ್ತದ ಅವ್ರಿಗೆ. ಬರೀ ಹಿಂಗೆ ನನಗೆ ಗೊತ್ತಾಗ್ತದೆ, ಅವ್ರಿಗೆ ಗೊತ್ತಾಗಲ್ಲ ಅಂತ. ಹಿಂಗೆ ಬಂದು ಜನಸಭಾ ಮಾತಾಡಿ ಹೋದ್ರೆ ಯಾವ ನನಗೆ ಓಟ್ ಹಾಕ್ತಾನೆ ಇಲ್ಲ, ಯಾವ ಲೀಡ್ರ್ ಏನೋ ಎಲ್ಲ ಗೊತ್ತಿರ್ತದೆ. ಯಾಕಂದ್ರೆ ಇಪ್ಪತ್ತ್ಮೂರು ವರ್ಷ ಅಧಿಕಾರದಲ್ಲಿ ಇದ್ದ ಒಬ್ಬ ಮನುಷ್ಯ ಗೊತ್ತಾಗೋದಿಲ್ಲ. ಅದಕ್ಕೆ ದಯಮಾಡಿ ಆತ್ಮೀಯರಿಗೆ ನಾ ದಯಮಾಡಿ ಕೇಳ್ಕೊಳ್ಳೋದು ಇಷ್ಟೇ, ಅಗೇನ್ಸ್ಟ್ ಆಲ್ ಆಡ್ಸ್, ಈಗ ಬೆಲೆ ಏರಿಕೆ ಇರ್ಬೋದು, ಕೆಲವೊಂದು ಎಜುಕೇಷನ್ನೊಳಗೆ ದುಡ್ಡು ಜಾಸ್ತಿ ಆಗ್ತದೆ, ಕೆಲವೊಂದು ಬೇಸಿಕ್ ನೀಡ್ಸ್ ಏನು ಮಾಡೋದಾಗಿಲ್ಲ ನೀವೇನು ಹೇಳ್ತೀರಿ, ನಾವು ಒಪ್ಕೋತೇವೆ, ಅದು ಮೋದಿಯವರು ಒಪ್ಕೋತಾರೆ. ಯಾಕಂದರೆ ಸಿಸ್ಟಮ್ ಹಂಗೆ ಇರ್ತದೆ, ಎಲ್ಲನೂ ಒಮ್ಮೆ ಹಂಗೆ ಚೇಂಜ್ ಮಾಡೋಕೆ ಬರೋಂಗಿಲ್ಲ. ಫಸ್ಟ್ ಅವ್ರು ಏನು ಮಾಡಿದ್ರು ಮೋದಿಯವರು, ದೇಶದ ಭದ್ರತೆ, ಭಯೋತ್ಪಾದನೆಯನ್ನು ಹೋಗಲಾಡಿಸೋದು, ತ್ರೀ ಸೆವೆಂಟಿ ತೆಗೆಯೋದು, ಆಮೇಲೆ ನಮ್ಮ ದೇಶದ ಸಾರ್ವಭೌಮತ್ವವನ್ನು ಜಗತ್ತಿನಲ್ಲಿ ಸ್ಥಾಪಿಸ್ಬೇಕಂದ್ರೆ ರಾಮ ಮಂದಿರವನ್ನು ಕಟ್ಸೋದು. ಇದು ಹಿಂದೂ ರಾಷ್ಟ್ರ ಅಂತ ಹೇಳಬೇಕಲ್ಲ. ಭಾರತ ದೇಶ, ಭಾರತ ಅಂತ ಹೆಸರು ಹಿಡ್ಕೊಂಡಿಂದ ಭಾರತ ಮತ್ತು ಇಲ್ಲಿ ದೇವರು ದೇವರೊಳಗೂ ಜಗಳ ಹಚ್ಚೋದಾರ. ನಾ ಶಿವನ ಭಕ್ತರು, ವಿಷ್ಣುವಿನ ಭಕ್ತರು, ಮಲ್ಲಿಕಾರ್ಜುನ ಖರ್ಗೆ ನಿನ್ನೆ ಏನೋ ಹೇಳತ್ತೀನಿ, ನಾನು ಮಲ್ಲಿಕಾರ್ಜುನ್ ನೀ ಶಿವಾಜಿ ರಾಮನ ವಿರೋಧ ಮಾಡಿ ಜೋಡಿ ಗೆದಿಲಕ್ಕಾಗಂಗಿಲ್ಲ ನಾನು. ಎಂಥವ್ರು ಎಂಥ ಪ್ರಪಂಚ ಬಂತು ನೋಡ್ರಿ. ಮೋದಿಯವ್ರು ಹೇಳ್ತಾರೆ ಏನೂ ಇಲ್ಲ, ಬರೇ ಗುಸ್ಕರ್ ಮಾರೋಂಗೆ. ಇಲ್ಲಿಕಂದ್ರೆ ಮಂದಿ ಕೇಳೋದೇ ಇಲ್ಲ ಅಂದೆ. ಅವ್ರು ಏನು ಮಾಡ್ತಾರೆ, ಬೇಕಾದ ಹೇಳ್ತಾರೆ. ಅದಕ್ಕೆ ದಯಮಾಡಿ ಇದು ನೀವು ಯಾರೂ ಈ ಅಪಾರ್ಚುನಿಟಿ ಕಳ್ಕೊಬೇಡ್ರಿ. ಕ್ಯಾಂಡಿಡೇಟ್ ಯಾರೇ ಇರೋಲ್ರಿ, ಜಾತಿ ಪಾತಿ ನಮ್ಮ ಸಂಬಂಧಿಕರು ಏನೂ ನೋಡಬೇಡ್ರಿ. ದಯಮಾಡಿ ತಮ್ಮ ಓಟು ಮೋದಿಯವ್ರಿಗೆ ಕೊಡಿ ಅಂತ ನಾನು ವಿನಂತಿ ಮಾಡ್ತೇನೆ.